Hi friends, welcome to NNN Fashion 369 YouTube channel. So ನಾನು ನಿನ್ನೆ ಒಂದು ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಅಪ್ಕಮಿಂಗ್ ವೀಡಿಯೋಸು ಕಂಪ್ಲೀಟಾಗಿ ಒಂದು ಸ್ವಲ್ಪ ದಿವಸದವರೆಗೂ ಬ್ಯಾಕ್ ನೆಕ್ ಡಿಸೈನ್ಸ್ ಬಗ್ಗೆನೇ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ಅಂದ್ಕೊಂಡು. ಅದಾದಮೇಲೆ ಬ್ಯಾಕ್ ನೆಕ್ ಡಿಸೈನ್ಸು ಒಂದು ಸ್ವಲ್ಪ ಬಂಡಲ್ಗಟ್ಲೆನೇ ಇದೆ ಕಲೆಕ್ಟ್. ನಾನು ಹುಡುಕಿ ಹುಡುಕಿ ಸೊ Basic ಟೈಲರಿಂಗ್ನ ಪ್ರಾಕ್ಟೀಸ್ ಮಾಡ್ತಿರೋರಿಗೆ, ಸೊ ಬರೋ ಕಸ್ಟಮರ್ಗೆ ಅವರು ನನಗೆ ಈ ಥರ ಡಿಸೈನ್ ಬೇಕು, ಆ ಥರ ಡಿಸೈನ್ ಬೇಕು ಅಂತ ಕೇಳಿದಾಗ ನರ್ವಸ್ ಆಗಬಾರ್ದು. ನನ್ನ ಹತ್ರ ಈ ಥರ ಬ್ಯಾಕ್ ನೆಕ್ ಡಿಸೈನ್ಸ್ಗಳು ಕಲೆಕ್ಷನ್ ಇದೆ, ದಯವಿಟ್ಟು ಇದರಲ್ಲಿ ನೋಡಿ ಅಂತ ಹೇಳಿದಾಗ ಅದರಲ್ಲೂ ಯಾವುದಾದ್ರೂ ಒಂದು back neck design customer select ಮಾಡೇ ಮಾಡ್ತಾರೆ. ಅವಾಗ ನೀವು ಅದನ್ನು ಸ್ಟಿಚ್ ಮಾಡೋಕ್ಕೆ ನಿಮಗೂ ಸಹ ಸಹಾಯ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಇದನ್ನು ಒಬ್ಬ ಕಸ್ಟಮರ್ಗೆ ನಾನು ಆಲ್ರೆಡಿ ಇದನ್ನು ಇದೇ ಬ್ಯಾಕ್ ನೆಕ್ ಡಿಸೈನ್ನ ಮಾಡಿಕೊಟ್ಟಿದ್ದೀನಿ. ಸೊ ಅವರು ರಿಕ್ವೆಸ್ಟ್ ಮಾಡಿದ್ರು ಈ ವಿಡಿಯೋನ ಒಂದ್ಸತಿ ಹಾಕಿ ಅಂದ್ಕೊಂಡು, ಹಾಗಾಗಿ ಈ ಬ್ಯಾಕ್ ನೆಕ್ ಡಿಸೈನ್ನ ನಾನು ಇವತ್ತು ತೋರಿಸ್ಕೊಡ್ತೀನಿ. ಕಸ್ಟಮರ್ ಕಡೆಯಿಂದ ಇದಕ್ಕೆ ಒಳ್ಳೆ ರಿವ್ಯೂಸ್ ಬಂದಿದೆ. ಸೊ ಒಂದು ಇಬ್ಬರು ಮೂರು ಜನ ಇದನ್ನು ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಒಬ್ಬರು ಕಸ್ಟಮರು ನನಗೆ ಇದನ್ನು ದಯವಿಟ್ಟು ವಿಡಿಯೋ ಮಾಡಿ ಹಾಕಿ ಅಂತ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಒಂದು ಅರ್ಥದಲ್ಲಿ ಹೇಳ್ಬೋದು ಇದನ್ನ. ಸೊ ಹಾಗಾಗಿ ಇವತ್ತಿನ back neck design starting tailoring ಕಲಿತಿರೋರಿಗೆ so ಇದು ಬೆಸ್ಟ್ ಅಂತ ಹೇಳ್ಬೋದು. ಫಾಸ್ಟಾಗಿ ಕಟ್ ಮಾಡ್ಬೋದು, ಸ್ಟಿಚ್ಚು ಕೂಡ ಕರೆಕ್ಟಾಗಿ ಕೂತ್ಕೊಳುತ್ತೆ, ಸೊ ಪರ್ಫೆಕ್ಟಾಗಿ ಫಿಟ್ಟಿಂಗು ಆಗುತ್ತೆ. ಇಲ್ಲಿ ನಾನು ಯಾವುದೇ ಬ್ಲೌಸ್ ಸೈಜಿಗೆ ಹೇಳ್ತಿಲ್ಲ, ಓವರ್ ಆಲ್ ಯಾವ ಬ್ಲೌಸ್ ಸೈಜ್ಗೂ ನೀವು ಇದನ್ನು ಸ್ಟಿಚ್ ಮಾಡ್ಬೋದು. ಇಲ್ಲಿ ಪರ್ಟಿಕ್ಯುಲರ್ ಯಾವ ಬ್ಲೌಸ್ ಸೈಜ್ಗೆ ಇಂಥ ಬ್ಲೌಸ್ ಸೈಜ್ಗೆ ಅಂತ ನಾನು ಮೆನ್ಷನ್ ಮಾಡ್ತಿಲ್ಲ. ಪ್ರತಿ ಬ್ಯಾಕ್ ನೆಕ್ ವೀಡಿಯೋಸದಲ್ಲೂ ದಯವಿಟ್ಟು ಹೋಗಿ ವಾಚ್ ಮಾಡಿ. ಪ್ರತಿ ಬ್ಯಾಕ್ ನೆಕ್ ಡಿಸೈನ್ನ ನಾನು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಫಸ್ಟು ಹೇಳೋದೇ, ಇಲ್ಲಿ ನಾನು ಯಾವುದೇ ಬ್ಲೌಸ್ ಸೈಜ್ಗೆ ಮೆನ್ಷನ್ ಮಾಡ್ತಿಲ್ಲ. ಯಾವ ಬ್ಲೌಸ್ ಸೈಜ್ಗೂ ಬೇಕಾದ್ರೂ ನಾವು ಇದನ್ನು ಡಿಸೈನ್ ಮಾಡ್ಬೋದು, ಪರ್ಟಿಕ್ಯುಲರಾಗಿ ಅಂತ ನಾನು ಮೆನ್ಷನ್ ಮಾಡ್ತಿಲ್ಲ. ಹಾಗಾಗಿ ಎಲ್ಲ ಬ್ಲೌಸ್ ಸೈಜ್ಗೂ ನೀವು ಇದನ್ನ ಟ್ರೈ ಮಾಡ್ಬೋದು. ಸೊ ಇಲ್ಲಿ ನಾನು ಫಸ್ಟಿಗೆ ಇಲ್ಲಿಗೆ ಬಂದು ನಾನು 3 ಇಂಚಸ್ನ ತೊಗೊಂಡಿದ್ದೀನಿ. ಇಲ್ಲಿ ಆ್ಯಸ್ ಯೂಶುವಲ್ ಇದು 1.5 ಇಂಚು, ಇಲ್ಲಿ 1.5 ಇಂಚು. ಇನ್ನು ಇದು ಬಂದು ಮಾಮೂಲಿ ಎಕ್ಸ್ಟ್ರಾ ನೀವೇನು ಸ್ಟಿಚಿಂಗ್ ಮಾರ್ಕಿಗೆ ಅಂತ ಬಿಡ್ತೀರಲ್ಲ 1.5 ಇಂಚು, ಅದು. ಇವು ಮೂರು ಇವಿಷ್ಟು ಪಾಯಿಂಟ್ ಬಿಟ್ಟು ನೆಕ್ಸ್ಟ್ ಇಲ್ಲಿಗೆ ಬರೋದಾದರೆ ಈ ಸರ್ಕಲ್ ಏನು ಇಲ್ಲಿ ಹಾಕಿದ್ದೀನಿ ಈ ಥರ ರೌಂಡು. ಸೊ ಇದನ್ನು ನೀವು ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಪೆನ್ಸಿಲ್ ಅಂದರೆ ಟೈಲರಿಂಗ್ ಪೆನ್ಸಿಲ್ ಅಂತಲೇ ಬರುತ್ತೆ. ಸೊ ಐರನ್ ಮಾಡಿದ್ರೆ ಹೊರಟೋಗುತ್ತೆ, ಆ ಥರ ಪೆನ್ಸಿಲ್ ಸಿಗುತ್ತೆ ನಿಮಗೆ. ಯೂಟ್ಯೂಬಲ್ಲಿ ಆಗಿರ್ಬೋದು, ಇಲ್ಲ ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಸೊ ಅಮೆಜಾನ್ನಲ್ಲಿ ಸಿಗುತ್ತೆ, ಮೀಶೋದಲ್ಲೂ ಸಿಗುತ್ತೆ, ಒಂದ್ಸತಿ ಚೆಕ್ ಮಾಡಿ. ಸೊ ಆ ಪೆನ್ಸಿಲು ಇಲ್ಲ ಮಾಮೂಲಿ ಏನು ಟೈಲರಿಂಗ್ ಏನಂತಾರೆ ಟೈಲರಿಂಗ್ ಚಾಪೀಸ್ ಅಂತಲೇ ಬರುತ್ತೆ, ಅದನ್ನು ನೀವು ಯೂಸ್ ಮಾಡ್ಬೋದು. ಸೊ ಅದನ್ನು ಯೂಸ್ ಮಾಡಿ ಒಂದು ರ್ಯಾಂಡಮಾಗಿ ಈ ಥರ ಲೈನ್ ಹಾಕೊಳ್ಳಿ. ಇಲ್ಲ ನೀವೇನಾದರೂ ಸ್ಕೇಲ್ ಸಹಾಯದಿಂದ ತೊಗೊತೀರ ಅಂದ್ರೂ ನೀವು ತೊಗೋಬೋದು. ಸೊ ಅದು ನಿಮ್ಮ ಇಷ್ಟ. ಸೊ ರ್ಯಾಂಡಮಾಗಿ ಇದನ್ನು ಈ ಥರ ಹಾಕ್ಕೊಂಡು ಸ್ಕೇಲ್ ಇದನ್ನು ಲೈನ್ ಹಾಕ್ಕೊಂಡು ಎಲ್ಲಿಂದ ಇದು ಮೂರು ಸಾಕು, ತೀರಾ 4-5 ಅವರ್ ಅಷ್ಟೆಲ್ಲ ಬರಲ್ಲ, ಇದು 3 ಡಿಸೈನ್ ಅಷ್ಟೇ, 3 ಹಾಫ್ ರೌಂಡ್ ಅಷ್ಟೇ ಬರೋದು. ಸೊ ಎಲ್ಲಿಂದ 2.5 ಇಂಚು, ಮೂರಕ್ಕೂ ಸಹ 2.5 ಇಂಚು 2.5 ಇಂಚು 2.5 ಇಂಚು ತೊಗೊಳ್ಳಿ. ಮತ್ತು ಇದ್ರ ಉದ್ದ 3 ಇಂಚು. ಸೊ ನಿಮಗೆ 3 ಇಂಚು ಏನಾದ್ರೂ ಜಾಸ್ತಿ ಆಗುತ್ತೆ, ನಮ್ಗೆ ಸ್ವಲ್ಪ ಕಮ್ಮಿ ಬೇಕು ಅಂದರೆ ನಿಮ್ಮ ಇಂಟ್ರೆಸ್ಟ್ ಪ್ರಕಾರವಾಗಿ ಈಗ 2.5 ಇಂಚ್ ತೊಗೊತೀರ ಅಂದರೂ ಓಕೆ. ಇಲ್ಲ ನಂಗೆ ಈಗ ಉದ್ದಕ್ಕೂ ಮತ್ತು ಈಗ ಅಗಲಕ್ಕೂ ಸಹ ನಂಗೆ 2.5 2.5 ಇಂಚೇ ಸಾಕಾಗುತ್ತೆ, 3 ಇಂಚ್ ಬೇಡ, ಸ್ವಲ್ಪ ದೊಡ್ಡದು ಅನ್ಸತ್ತೆ ಅನ್ನೋದ್ರೆ ಸೊ ನಿಮ್ಮ ಇಂಟ್ರೆಸ್ಟ್ ಪ್ರಕಾರ. ಸೊ ನಾನಿಲ್ಲಿ 3 ಇಂಚು 3 ಇಂಚು ಅಂತಲೇ ತೊಗೊಂಡಿರೋದು. ಸೊ ಈ ಥರ 3 ಇಂಚು, ಹೀಗೆ 2.5 ಇಂಚು ತೊಗೊಂಡಿದ್ದೀನಿ ಮೂರಕ್ಕೂ ಸಹ. ಇದನ್ನು ರೆಡಿ ಮಾಡ್ಕೊಂಡ ನಂತರ ಇಲ್ಲಿ ಈ ಪಾಯಿಂಟಲ್ಲಿ ಬಂದು ಸೊ 2ರಿಂದ 3 ಇಂಚು, ನೀವು 2ರಿಂದ 3 ಇಂಚ್ ಒಳಗೆ, ಇಲ್ಲ ನಂಗೆ 2 ಇಂಚು ಸಾಕು ಅಂದರೆ 2 ಇಂಚು, ಇಲ್ಲ 2.5 ಇಂಚು ಅಂದರೆ 2.5 ಇಂಚು, ಇಲ್ಲ 3 ಇಂಚು, 3 ಇಂಚು ಈ ಉದ್ದನ ಇಲ್ಲಿ ಗ್ಯಾಪ್ ತೊಗೋಬೇಕಾಗತ್ತೆ. ಸೊ ಮೂರೇ ಪಾರ್ಟ್ ಸಾಕು, ಮೂರು ಶೇಪು ಇಷ್ಟು ಮಾತ್ರ ಸಾಕು. ಸೊ ಇಲ್ಲಿ 2ರಿಂದ 3 ಇಂಚು ತೊಗೋಬೋದು. 1 ಇಂಚು 1.5 ಇಂಚ್ ಆದರೆ ಚೆನ್ನಾಗಿ ಬರಲ್ಲ, ಅಲ್ಲಿ ತುಂಬ ಸಣ್ಣ ಅನಿಸ್ಬಿಡತ್ತೆ. ಕರೆಕ್ಟಾಗಿ ಬ್ಲೌಸು ಆಮೇಲೆ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಬ್ಲೌಸ್ ಕಂಪ್ಲೀಟ್ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಆ ಲೈನ್ ಇದೆಯಲ್ಲ 1.5 ಇಂಚು ಅಷ್ಟು ತುಂಬ ಚಿಕ್ಕದಾಗಿ ಅನಿಸುತ್ತೆ, ಬಟ್ ಚೆನ್ನಾಗೂ ಕಾಣಿಸಲ್ಲ ಆಮೇಲೆ. ಬಟ್ 2 to 3 inches ತೊಗೊಂಡ್ರೆ ಇಟ್ಸ್ ಕಂಪ್ಲೀಟಾಗಿ ಬ್ಲೌಸ್ ಬ್ಯಾಕ್ ನೆಕ್ ಬ್ಲೌಸು ಆಗಿರ್ಬೋದು, ಬ್ಯಾಕ್ ಪಾರ್ಟ್ ಬ್ಲೌಸ್ ಆಗಿರ್ಬೋದು, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಕೂತ್ಕೊಳುತ್ತೆ. ಸೊ I hope ಈ ಕಂಪ್ಲೀಟ್ ಡಿಸೈನು ತುಂಬ Basic ಡಿಸೈನು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇದೇ ರೀತಿ upcoming videos back neck designs ಬಗ್ಗೆನೇ ನಿಮಗೆ ಹಾಕ್ತಾ ಹೋಗ್ತಿರ್ತೀನಿ. ಅದಾದಮೇಲೆ ಸೊ ಅಗೈನ್ ನಿಮ್ಗಳಿಗೆ ಎಲ್ಲ ಬ್ಲೌಸ್ ಸೈಜಿನ ಏನು ಮೆಜರ್ಮೆಂಟಿನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ತಿಳಿಸಿ. ಇದಕ್ಕೋರ್ಗಾಗಿ ಲೈಕ್ ಮಾಡಿ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿಗೆ ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.